ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು. ಇವತ್ತು ನಾವು Quran ನ ಒಂದು ಬಹಳ ಮುಖ್ಯವಾದ ಆಯತ್ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಸೂರತುಲ್ ಬಖರಾದ 155ನೇ ಆಯತ್. ನನಗೆ ಈ ವಿಷಯದಲ್ಲಿ ಯಾವಾಗ್ಲೂ ಒಂದು ಕುತೂಹಲ ಇತ್ತು. ಅಂದ್ರೆ ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳು, ನೋವುಗಳು ಇವೆಲ್ಲ ಕೇವಲ ಆಕ್ಸಿಡೆಂಟ್ಸಾ ಅಥವಾ ಅದರ ಹಿಂದೆ ಏನಾದ್ರೂ ಒಂದು ದೊಡ್ಡ ಉದ್ದೇಶ ಇದೆಯಾ? ಈ ಆಯತ್ ಆ ಉದ್ದೇಶದ ಬಗ್ಗೆ ಬೆಳಕು ಚೆಲ್ಲುತ್ತೆ ಅಂತ ನಾನು ಭಾವಿಸ್ತೀನಿ.
ವಾಲೈಕುಮ್ ಅಸ್ಸಲಾಂ ವರಹ್ಮತುಲ್ಲಾಹಿ ವಬರಕಾತುಹ್. ಖಂಡಿತ, ನೀವು ಕೇಳಿದ ಪ್ರಶ್ನೆ ಇದೆಯಲ್ಲ, ಅದು ಬಹಳ ಮೂಲಭೂತವಾದದ್ದು. ಮತ್ತು ಈ ಆಯತ್ ಆ ಪ್ರಶ್ನೆಗೆ ಒಂದು ನೇರವಾದ ಉತ್ತರ ಕೊಡುತ್ತೆ. ಜೀವನದ ಒಂದು ಅನಿವಾರ್ಯ ಸತ್ಯವನ್ನ ನಮ್ಮ ಮುಂದೆ ಇಡುತ್ತೆ. ಅಲ್ಲಾಹ್ ಹೇಳ್ತಾನೆ, ನಾವು ನಿಮಗೆ ಖಂಡಿತವಾಗಿ ಪರೀಕ್ಷೆ ಮಾಡುತ್ತೇವೆ. ಸ್ವಲ್ಪ ಭಯ, ಸ್ವಲ್ಪ ಹಸಿವು, ಸ್ವಲ್ಪ ಸಂಪತ್ತಿನ ನಷ್ಟ, ಜೀವಗಳ ನಷ್ಟ ಮತ್ತು ಬೆಳೆಗಳ ನಷ್ಟಗಳಿಂದ. ಆದರೆ ಸಹನೆಯವರನ್ನು ಶುಭ ಸಮಾಚಾರದಿಂದ ಸಂತೋಷಪಡಿಸು.
ಈ ವಾಕ್ಯದ ಆರಂಭದಲ್ಲೇ ಖಂಡಿತವಾಗಿ ಪರೀಕ್ಷಿಸ್ತೇವೆ ಅಂತ ಹೇಳಿರೋದು ಅದು ಗಮನಾರ್ಹ ಅಲ್ವಾ? ಅಂದ್ರೆ ಇದು ಜೀವನದಲ್ಲಿ ಆಗಬಹುದು ಅನ್ನೋ ವಿಷಯ ಅಲ್ಲ, ಬದಲಾಗಿ ಆಗಿಯೇ ಆಗುತ್ತೆ ಅನ್ನೋ ಥರ ಇದೆ.
ಅಲ್ಲ,
ಹಾಗಾದ್ರೆ ಈ ಪರೀಕ್ಷೆಗಳ ಸ್ವರೂಪ ಏನು ಮತ್ತು ಸಹನೆಯವರಿಗೆ ಸುವಾರ್ತೆ ಅನ್ನೋದ್ರ ಆಳವಾದ ಅರ್ಥ ಏನು ಅಂತ ಈ ಚರ್ಚೆಯಲ್ಲಿ ಸ್ವಲ್ಪ ನೋಡೋಣ.
ಖಂಡಿತ. ಮೊದಲು ನಾವು ಅರ್ಥ ಮಾಡ್ಕೋಬೇಕಾದದ್ದೇನು ಅಂದ್ರೆ, ಈ ಪರೀಕ್ಷೆಗಳು ಶಿಕ್ಷೆ ಅಲ್ಲ. ನಮ್ಮ ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿದ ಹಾಗೆ ಇದು ಅಲ್ಲಾಹನ ಒಂದು ನಿಯಮ. ಈಗ ನೋಡಿ, ಒಬ್ಬ ಅಕ್ಕಸಾಲಿಗ ಚಿನ್ನವನ್ನ ಬೆಂಕಿಯಲ್ಲಿ ಹಾಕಿ ಶುದ್ಧ ಮಾಡ್ತಾನಲ್ವಾ?
ಹೌದು.
ಅದೇ ರೀತಿ ಅಲ್ಲಾಹ್ ತಾನು ಪ್ರೀತಿಸುವ ವಿಶ್ವಾಸಿಗಳನ್ನ, ಅಂದ್ರೆ ಮುಮೀನ್ಗಳನ್ನ ಪರೀಕ್ಷೆಗಳ ಮೂಲಕ ಶುದ್ಧೀಕರಿಸಿ ಅವರ ನಂಬಿಕೆಯನ್ನ, ಈಮಾನನ್ನ ಇನ್ನಷ್ಟು ಬಲಪಡಿಸ್ತಾನ.
ವಾವ್! ಈ ಒಂದು ದೃಷ್ಟಿಕೋನವೇ ಎಲ್ಲವನ್ನೂ ಬದಲಾಯಿಸ್ಬಿಡುತ್ತೆ. ಕಷ್ಟವನ್ನ ಶಿಕ್ಷೆ ಅಂದುಕೊಂಡ್ರೆ ನಿರಾಶೆ ಆಗುತ್ತೆ. ಆದ್ರೆ ಅದನ್ನ ಒಂದು ಶುದ್ಧೀಕರಣದ ಪ್ರಕ್ರಿಯೆ ಅಂತ ನೋಡಿದಾಗ ಅದನ್ನ ಎದುರಿಸೋಕೆ ಒಂದು ಹೊಸ ಶಕ್ತಿ ಬರುತ್ತೆ. ಸರಿ, ಈ ಆಯತ್ನಲ್ಲಿ 5 ನಿರ್ದಿಷ್ಟ ಪರೀಕ್ಷೆಗಳನ್ನ ಹೆಸರಿಸಲಾಗಿದೆ. ಅವು ನಮ್ಮ ದೈನಂದಿನ ಜೀವನದ ಭಾಗವೇ ಅನ್ನೋ ಥರ ಇದೆ. ಅದರಲ್ಲಿ ಮೊದಲನೆಯದು ಭಯ, ಅಲ್-ಖೌಫ್. ಇದು ಇವತ್ತಿನ ಜಗತ್ತಿನಲ್ಲಿ ಹೇಗೆ ಕಾಣಿಸ್ಕೊಳ್ಬಹುದು?
ಒಳ್ಳೆ ಪ್ರಶ್ನೆ. ಇಲ್ಲಿ ಭಯ ಅಂದ್ರೆ ಕೇವಲ ಹಾವು, ಚೇಳು ಅಥವಾ ಕತ್ತಲೆಯ ಭಯ ಅಂತ ಅಷ್ಟೇ ಅಲ್ಲ. ಇದರ ವ್ಯಾಪ್ತಿ ಬಹಳ ದೊಡ್ಡದು. ಇವತ್ತಿನ ಕಾಲದಲ್ಲಿ ಇದು ಆರ್ಥಿಕ ಅನಿಶ್ಚಿತತೆಯ ಭಯ ಆಗಿರಬಹುದು. ನನ್ನ ಕೆಲಸ ಉಳಿಯುತ್ತಾ? ನನ್ನ ಸಂಬಳ ಸಾಕಾಗುತ್ತಾ?
ಓ, ಹೌದು.
ಅಥವಾ ಸಾಮಾಜಿಕ ಒತ್ತಡದ ಭಯ, ಬೇರೆಯವರು ನನ್ನ ಬಗ್ಗೆ ಏನು ಯೋಚಿಸ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಿಂದೆ ಬಿದ್ದೆನಾ ಅನ್ನೋ ಆತಂಕ, ಆರೋಗ್ಯದ ಬಗ್ಗೆ ಭಯ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಭಯ. ಹೀಗೆ ನಮ್ಮ ಮನಸ್ಸನ್ನ ನಿರಂತರವಾಗಿ ಕಾಡೋ ಆತಂಕಗಳೇ ಈ ಪರೀಕ್ಷೆಯ ಸ್ವರೂಪ.
ಹೌದು. ಅಂದ್ರೆ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲದ ವಿಷಯಗಳ ಬಗ್ಗೆ ಚಿಂತಿಸೋದು. ಅಂಥ ಸಮಯದಲ್ಲಿ ನಮ್ಮ ಭರವಸೆ ಯಾರ ಮೇಲೆ ಇದೆ ಅನ್ನೋದನ್ನ ಪರೀಕ್ಷಿಸಲಾಗುತ್ತೆ ಅಲ್ವಾ?
ನಿಖರವಾಗಿ.
ಎಲ್ಲವೂ ಅನಿಶ್ಚಿತವಾದಾಗ ನಾವು ಅಲ್ಲಾಹನ ಮೇಲೆ ಎಷ್ಟು ದೃಢವಾಗಿ ಅವಲಂಬಿತರಾಗಿದ್ದೇವೆ ಅನ್ನೋದೇ ಇಲ್ಲಿನ ಪರೀಕ್ಷೆ. ಭಯದ ನಂತರ ಆಯತ್ನಲ್ಲಿ ಹಸಿವು, ಅಲ್ಜೂಅ್ ಬಗ್ಗೆ ಹೇಳಲಾಗಿದೆ.
ಹಸಿವು ಅಂದಾಕ್ಷಣ ನಮಗೆ ಆಹಾರದ ಕೊರತೆ ನೆನಪಾಗುತ್ತೆ. ಆದರೆ ನೀವು ಹೇಳಿದ ಹಾಗೆ ಇದರಲ್ಲೂ ಬೇರೆ ಆಳವಾದ ಅರ್ಥ ಇರ್ಬೋದಲ್ವೇ? ನನಗೆ ಇವತ್ತಿನ ಕಾರ್ಪೊರೇಟ್ ಜಗತ್ತಿನಲ್ಲಿರೋ ಬರ್ನೌಟ್ ನೆನಪಾಗುತ್ತೆ. ಅಲ್ಲಿ ಎಲ್ಲವೂ ಇದ್ರೂ ಒಂಥರ ಶಕ್ತಿ ಮತ್ತು ಚೈತನ್ಯದ ಹಸಿವು ಇರುತ್ತೆ. ಆ ಆಧ್ಯಾತ್ಮಿಕ ಹಸಿವನ್ನ ಈ ಪರೀಕ್ಷೆಯ ಭಾಗವಾಗಿ ನೋಡಬಹುದಾ?
ಅತ್ಯುತ್ತಮವಾದ ಹೋಲಿಕೆ, ಖಂಡಿತ ನೋಡಬಹುದು. ಹಸಿವು ಅಂದ್ರೆ ಒಂದು ಕಡೆ ಬರಗಾಲ, ಬಡತನದಿಂದ ಉಂಟಾಗುವ ಭೌತಿಕ ಹಸಿವು. ಅದು ನಮ್ಮನ್ನ ವಿನೀತರನ್ನಾಗಿಸುತ್ತೆ ಮತ್ತೆ ಇಲ್ಲದವರ ಬಗ್ಗೆ ಸಹಾನುಭೂತಿ ಮೂಡಿಸುತ್ತೆ. ಇನ್ನೊಂದು ಕಡೆ ನೀವು ಹೇಳಿದ ಹಾಗೆ ಎಲ್ಲವೂ ಇದ್ರೂ ಮನಸ್ಸಿನಲ್ಲಿ ಒಂಥರ ಶೂನ್ಯ, ಅತೃಪ್ತಿ. ಇದೊಂದು ಆಧ್ಯಾತ್ಮಿಕ ಹಸಿವು. ಎಷ್ಟೇ ಸಂಪಾದಿಸಿದ್ರೂ, ಎಷ್ಟೇ ಯಶಸ್ಸು ಗಳಿಸಿದ್ರೂ ಏನೋ ಒಂದು ಕೊರತೆ ಕಾಡ್ತಾನೇ ಇರುತ್ತೆ. ಈ ಪರೀಕ್ಷೆಯು ನಮ್ಮನ್ನ ನಮ್ಮ ನಿಜವಾದ ಆಹಾರವಾದ ಆಧ್ಯಾತ್ಮಿಕತೆಯ ಕಡೆಗೆ ತಿರುಗಿಸಲು ಒಂದು ಅವಕಾಶ.
ಸರಿ, ಹಾಗಾದ್ರೆ ಮುಂದಿನ ಪರೀಕ್ಷೆ ಸಂಪತ್ತಿನ ನಷ್ಟ, ನಕ್ಸಿಂ ಮಿನ್ ಅಲ್ ಅಮ್ವಾಲ್. ಇದು ಬಹುಶಃ ಇವತ್ತಿನ ಜಗತ್ತಲ್ಲಿ ಅತಿ ಹೆಚ್ಚು ಜನ ಎದುರಿಸ್ತಿರೋ ಸವಾಲು. ವ್ಯಾಪಾರದಲ್ಲಿ ನಷ್ಟ, ಹೂಡಿಕೆಯಲ್ಲಿ ನಷ್ಟ, ಕೆಲಸ ಹೋಗೋದು. ಇದು ನಮ್ಮನ್ನ ಮಾನಸಿಕವಾಗಿ ಜರ್ಜರಿತಗೊಳಿಸುತ್ತೆ.
ಹೌದು, ಯಾಕಂದ್ರೆ ನಾವು ನಮ್ಮ ಗುರುತನ್ನ, ನಮ್ಮ ಅಸ್ಮಿತೆಯನ್ನ ನಮ್ಮ ಸಂಪತ್ತಿನ ಜೊತೆ ಬೆಸ್ಕೊಂಡಿರ್ತೀವಿ. ನಾನು ಯಾರು ಅಂದ್ರೆ ನಾನು ಇಂಥ ಕಂಪನಿಯ ಮ್ಯಾನೇಜರ್ ಅಥವಾ ನನ್ನತ್ರ ಇಷ್ಟು ಆಸ್ತಿ ಇದೆ ಅಂತ ಹೇಳ್ಕೋತೀವಿ.
ನಿಜ.
ಆ ಸಂಪತ್ತು ಹೋದಾಗ ನಮ್ಮ ಅಸ್ಮಿತೆಯೇ ಹೋದಾಗ ಅನ್ಸುತ್ತೆ. ನನ್ನೊಬ್ಬ ಸ್ನೇಹಿತ ವ್ಯಾಪಾರದಲ್ಲಿ ಎಲ್ಲವನ್ನೂ ಕಳ್ಕೊಂಡಿದ್ರು. ಅವ್ರು ಹೇಳ್ತಿದ್ರು, ದುಡ್ಡಿದ್ದಾಗ ನನ್ನ ಸುತ್ತ 100 ಜನ ಇದ್ರು, ಎಲ್ಲವೂ ಹೋದ್ಮೇಲೆ ಯಾರು ನಿಜವಾದ ಸ್ನೇಹಿತರು ಮತ್ತೆ ನನ್ನ ನಿಜವಾದ ಆಸ್ತಿ ಏನು ಅಂತ ತಿಳಿತು ಅಂತ. ಅದು ಸಂಪತ್ತಿನ ನಷ್ಟದ ಪರೀಕ್ಷೆಯ ಒಂದು ಮುಖ.
ಹೌದು.
ಅದು ನಮ್ಮ ಮೌಲ್ಯಗಳನ್ನ ಮರುಪರಿಶೀಲಿಸಲು ಒಂದು ಅವಕಾಶ ಕೊಡುತ್ತೆ.
ಇದು ಬಹಳ ನಿಜವಾದ ಮಾತು. ಸಂಪತ್ತಿನ ನಂತರ ಅತ್ಯಂತ ಕಠಿಣವಾದ ಪರೀಕ್ಷೆ ಬರುತ್ತೆ, ಜೀವಗಳ ನಷ್ಟ, ಅಲ್ ಅನ್ಫುಸ್, ಅಂದ್ರೆ ನಮ್ಮ ಪ್ರೀತಿ ಪಾತ್ರರ ಮರಣ. ಇದನ್ನೆದುರಿಸೋದು ಹೇಗೆ ಸಾಧ್ಯ?
ಇದು ಬಹುಶಃ ಮನುಷ್ಯ ಎದುರಿಸುವ ಅತ್ಯಂತ ದೊಡ್ಡ ನೋವು. ಇದರ ಬಗ್ಗೆ ಮಾತಾಡೋದು ಕಷ್ಟ. ಈ ಪರೀಕ್ಷೆ ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆಯತ್ತ ತಳ್ಳುತ್ತೆ. ನಮ್ಮ ಪ್ರೀತಿ ಮತ್ತು ಅವಲಂಬನೆ ಯಾರ ಮೇಲೆ ಹೆಚ್ಚು ಇದೆ? ನಾವು ಪ್ರೀತಿಸುವರ ಮೇಲೆಯೋ ಅಥವಾ ಅವರನ್ನ ನಮಗೆ ಕೊಟ್ಟ ಸೃಷ್ಟಿಕರ್ತನ ಮೇಲೆಯೋ? ಈ ನಷ್ಟವು ಆ ಅವಲಂಬನೆಯನ್ನ ರೀಸೆಂಟರ್ ಮಾಡಲು ಒಂದು ಕಠಿಣ ಆದರೆ ಶಕ್ತಿಯುತವಾದ ಅವಕಾಶ. ಪ್ರೀತಿಪಾತ್ರರನ್ನ ಕಳ್ಕೊಂಡಾಗ ಈ ಪ್ರಪಂಚ ಎಷ್ಟು ತಾತ್ಕಾಲಿಕ ಮತ್ತೆ ನಮ್ಮ ನಿಜವಾದ ಪ್ರಯಾಣ ಎತ್ತ ಸಾಗ್ತಿದೆ ಅನ್ನೋ ಅರಿವು ಮೂಡುತ್ತೆ.
ಆ ನೋವಿನ ಕ್ಷಣದಲ್ಲಿ ದೇವರ ತೀರ್ಪನ್ನ ಒಪ್ಕೊಳ್ಳೋದು ಬಹುಶಃ ಇಮಾನ್ನ ಅತ್ಯುನ್ನತ ಮಟ್ಟ ಇರಬೇಕು. ಸರಿ, ಕೊನೆಯದಾಗಿ ಬೆಳೆಗಳ ನಷ್ಟ, ಅಸ್ಸಮರಾತ್. ಇದು ಕೇವಲ ರೈತರಿಗೆ ಸಂಬಂಧಿಸಿದ್ದಲ್ಲ ಅಂತ ನಮ್ಮ ಮೂಲಗಳೇ ಹೇಳ್ತವೆ.
ಇದರ ವ್ಯಾಪ್ತಿ ಏನು?
ಹೌದು, ಇದು ಬಹಳ ಸುಂದರವಾದ ಮತ್ತು ವಿಶಾಲವಾದ ಪರಿಕಲ್ಪನೆ. ಸಮರಾತ್ ಅಂದ್ರೆ ಫಲಗಳು ಅಥವಾ ಪ್ರತಿಫಲಗಳು. ಇದು ನಾವು ಮಾಡುವ ಪ್ರತಿಯೊಂದು ಕೆಲಸದ ಫಲಿತಾಂಶ. ಒಬ್ಬ ವಿದ್ಯಾರ್ಥಿ ವರ್ಷವಿಡೀ ಓದಿ ಪರೀಕ್ಷೆಯಲ್ಲಿ ಫೇಲ್ ಆಗ್ಬೋದು.
ಓಹ್, ಓಕೆ.
ಒಬ್ಬ ಉದ್ಯಮಿ ವರ್ಷಗಳ ಕಾಲ ಶ್ರಮಪಟ್ಟು ಕಟ್ಟಿದ ಕಂಪನಿ ನಷ್ಟ ಅನುಭವಿಸಬಹುದು. ಪೋಷಕರು ತಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದ್ರೂ ಅವರಿಂದ ನಿರೀಕ್ಷಿತ ಫಲಿತಾಂಶ ಸಿಗದೇ ಇರ್ಬೋದು. ನಾವು ಬರೆದ ಪುಸ್ತಕ ಪ್ರಕಟ ಆಗದೇ ಇರ್ಬೋದು. ಇವೆಲ್ಲವೂ ಬೆಳೆಗಳ ನಷ್ಟವೇ.
ಅಂದ್ರೆ ನಮ್ಮ ಎಫರ್ಟ್ಗೆ ರಿಸಲ್ಟ್ ಸಿಗದೇ ಇದ್ದಾಗ.
ಎಕ್ಸಾಕ್ಟ್ಲಿ. ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದಿದ್ದಾಗ ನಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನೋದೇ ಪರೀಕ್ಷೆ.
ಈ 5 ಪರೀಕ್ಷೆಗಳನ್ನ ಕೇಳಿದ ಮೇಲೆ ಜೀವನದಲ್ಲಿ ಕಷ್ಟಗಳಿಂದ ಪಾರಾಗೋಕೆ ಸಾಧ್ಯವೇ ಇಲ್ಲ ಅನ್ಸುತ್ತೆ. ಆದ್ರೆ ಆಯತ್ನ ಕೊನೆಯ ಭಾಗ ಒಂದು ದೊಡ್ಡ ಭರವಸೆಯನ್ನ ಕೊಡುತ್ತೆ. ವಬಶ್ಶಿರಿ ಸ್ವಾಬಿರೀನ್, ಸಹನೆಯುಳ್ಳವರಿಗೆ ಸುವಾರ್ತೆ ನೀಡು. ಈ ಸುವಾರ್ತೆ ಅಂದ್ರೆ ಏನು? ಮತ್ತೆ ಸಹನೆ ಅಥವಾ ಸಬ್ರ ಅಂದ್ರೆ ಸುಮ್ನೆ ಎಲ್ಲವನ್ನೂ ಸಹಿಸ್ಕೊಂಡ್ ಕೂರೋದಾ?
ಇಲ್ಲ, ಖಂಡಿತ ಇಲ್ಲ. ಸಬ್ರ ಅನ್ನೋ ಪದವನ್ನ ನಾವು ಸಾಮಾನ್ಯವಾಗಿ ತಪ್ಪಾಗರ್ಥ ಮಾಡ್ಕೊಂಡಿದೀವಿ. ಇಮಾಮ್ ಅಲ್ ಗಜಾಲಿ ಅವರ ಒಂದು ಅದ್ಭುತವಾದ ವ್ಯಾಖ್ಯಾನ ಇದೆ. ಅವರ ಪ್ರಕಾರ ಸಹನೆ ಅನ್ನೋದು ಒಂದು ನಿಷ್ಕ್ರಿಯ ಸ್ಥಿತಿಯಲ್ಲ, ಅದೊಂದು ಸಕ್ರಿಯ ಆಧ್ಯಾತ್ಮಿಕ ಕ್ರಿಯೆ. ಅಂದ್ರೆ ನೋವಿನ ನಡುವೆಯೂ ಇದು ಅಲ್ಲಾಹನ ಕಡೆಯಿಂದ ಬಂದಿದೆ ಮತ್ತು ಅವನೇ ಇದನ್ನ ಪರಿಹರಿಸೋನು ಅನ್ನೋ ನಂಬಿಕೆಯನ್ನ ಹೃದಯದಲ್ಲಿ ಜೀವಂತವಾಗಿ ಇಟ್ಕೊಂಡು ಅದರಿಂದ ಹೊರಬರಲು ಪ್ರಯತ್ನಿಸೋದು.
ಇದಕ್ಕೊಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಸಹನೆ ಅಂದ್ರೆ ಬಿರುಗಾಳಿಯಲ್ಲಿ ಮುರಿದು ಬೀಳು ಮರವಲ್ಲ.
ಓಕೆ.
ಬದಲಾಗಿ ಗಾಳಿಗೆ ಬಗ್ಗಿಕೊಟ್ಟು ಬಿರುಗಾಳಿ ನಿಂತ ಮೇಲೆ ಮತ್ತೆ ನೇರವಾಗಿ ನಿಲ್ಲುವ ಬಿದಿರಿನ ಹಾಗೆ. ಅದು ಬಲಹೀನತೆಯಲ್ಲ, ಅದು ಹೊಂದಿಕೊಳ್ಳುವ ಶಕ್ತಿ. ದೂರುವುದನ್ನ ಬಿಟ್ಟು ಪರಿಹಾರಕ್ಕಾಗಿ ದೇವರ ಬಳಿಯ ಪ್ರಾರ್ಥಿಸೋದು ಮತ್ತು ನಮ್ಮ ಕೈಲಾದ ಪ್ರಯತ್ನವನ್ನ ಮುಂದುವರಿಸೋದು, ಇದು ನಿಜವಾದ ಸಹನೆ.
ಇನ್ನು ಸುವಾರ್ತೆಯ ವಿಷಯಕ್ಕೆ ಬಂದ್ರೆ ಅದು ಅಲ್ಲಾಹನ ಕೃಪೆ, ಅವನ ಸಹಾಯ ಮತ್ತು ಪರಲೋಕದಲ್ಲಿ ಶಾಶ್ವತವಾದ ಸ್ವರ್ಗ ಅದ ಜನ್ನತ್ತಿನ ಭರವಸೆ.
ಆದರೆ ಕೆಲವೊಮ್ಮೆ ನೋವಲ್ಲಿ ದೂರುವುದು ಮಾನವ ಸಹಜ ಗುಣ. ದೇವ್ರತ್ರ ಯಾಕೆ ಹೀಗೆ ಅಥವಾ ನನಗೆ ಯಾಕೆ ಈ ಕಷ್ಟ ಅಂತ ಕೇಳೋದು ಸಹನೆಗೆ ವಿರುದ್ಧ ಆಗುತ್ತಾ, ಅಥವಾ ಆ ಪ್ರಶ್ನೆ ಕೇಳೋ ರೀತಿಯಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ದೇವರ ಬಗ್ಗೆ ದೂರುವುದು, ಅವನ ನ್ಯಾಯವನ್ನ ಪ್ರಶ್ನಿಸೋದು ಸಹನೆಗೆ ವಿರುದ್ಧ. ಆದ್ರೆ ದೇವರ ಬಳಿಯೇ ನಮ್ಮ ನೋವನ್ನ ಹೇಳ್ಕೊಂಡು, ಯಾ ಅಲ್ಲಾ, ಈ ನೋವನ್ನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ನೀನೇ ಸಹಾಯ ಮಾಡು ಅಂತ ಪ್ರಾರ್ಥಿಸೋದು ಸಹನೆಯ ಭಾಗವೇ ಆಗಿದೆ.
ಓ, ಸರಿ ಸರಿ. ಪ್ರವಾದಿ ಯಾಕೂಬ್ ಆ ತಮ್ಮ ಮಗನನ್ನು ಕಳೆಕೊಂಡಾಗ ನನ್ನ ದುಃಖ ಮತ್ತು ವೇದನೆಯನ್ನ ನಾನು ಅಲ್ಲಾಹನ ಮುಂದೆ ತೋಡ್ಕೊಳ್ತೇನೆ ಅಂದ್ರು. ಅವರು ಜನರ ಮುಂದೆ ದೂರ್ತಾ ಕೂರ್ಲಿಲ್ಲ, ತಮ್ಮ ನೋವನ್ನ ಸೃಷ್ಟಿಕರ್ತನ ಮುಂದೆ ಇಟ್ರು. ಇದೇ ವ್ಯತ್ಯಾಸ.
ಅದ್ಭುತವಾದ ಸ್ಪಷ್ಟನೆ. ಹಾಗಾದ್ರೆ ಈ ಎಲ್ಲಾ ಮಾತುಕತೆಯಿಂದ ನಾವು ನಮ್ಮ ದೈನಂದಿನ ಜೀವನಕ್ಕೆ ಅಳವಡಿಸಿಕೊಳ್ಳಬೇಕಾದ ಮುಖ್ಯವಾದ ಪಾಠಗಳು ಏನು? ಒಂದು ಲಿಸ್ಟ್ ತರ ಹೇಳೋ ಬದಲು ಇದರ ಸಾರಾಂಶವನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೋದು?
ಮೊದಲನೇದಾಗಿ ನಾವು ಒಪ್ಕೊಳ್ಳಬೇಕಾದ ಸತ್ಯ ಅಂದ್ರೆ, ಪರೀಕ್ಷೆಗಳು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ಟ್ರಾಫಿಕ್ ಜಾಮ್ನಿಂದ ಹಿಡಿದು ದೊಡ್ಡ ನಷ್ಟದವರೆಗೆ ಎಲ್ಲವೂ ಒಂದೊಂದು ರೀತಿಯ ಪರೀಕ್ಷೆ. ಇದನ್ನ ಒಪ್ಕೊಂಡ್ರೆ ಪ್ರತಿಯೊಂದಕ್ಕೂ ನಾವು ಓವರ್ ರಿಯಾಕ್ಟ್ ಮಾಡೋದನ್ನ ನಿಲ್ಲಿಸ್ತೀವಿ.
ಹೌದು.
ಇದು ನಮ್ಮ ದೌರ್ಬಲ್ಯದ ಸಂಕೇತ ಅಲ್ಲ, ಬದಲಾಗಿ ನಾವು ಆಧ್ಯಾತ್ಮಿಕವಾಗಿ ಬೆಳೆಯಲು ಇರುವ ಅವಕಾಶ.
ಹೌದು. ಮತ್ತು ನಷ್ಟವಾದಾಗ ನಮ್ಮ ಮೊದಲ ಪ್ರತಿಕ್ರಿಯೆ ಹೇಗಿರ್ಬೇಕು ಅನ್ನೋದು ಕೂಡ ಮುಖ್ಯ. ಸಾಮಾನ್ಯವಾಗಿ ನಾವು ಅಯ್ಯೋ ಹೀಗಾಯ್ತಲ್ಲ ಅಂತ ಹತಾಶರಾಗ್ತೀವಿ. ಆದೇ ಇಲ್ಲಿ ಹೇಳ್ತಿರೋದು ಅಲ್ಲಾಹನ ಕಡೆಗೆ ತಿರುಗಿ ಅಲ್ಹಮ್ದುಲಿಲ್ಲಾ ಹೇಳೋ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಬೇಕು ಅಂತ. ಅಂದ್ರೆ ನೀನು ಕೊಟ್ಟಿದ್ದು ನಿನ್ನದೇ, ತಗೊಂಡಿದ್ದು ನಿನ್ನದೇ ಅಂತ ಒಪ್ಕೊಳ್ಳೋದು. ಇದು ಈಮಾನಿನ ಉತ್ತುಂಗ ಸ್ಥಿತಿ.
ಖಂಡಿತ. ಮತ್ತು ಈ ಸಹನೆಗೆ ಸಿಗೋ ಪ್ರತಿಫಲ ಇದೆಯಲ್ಲ, ಅದು ಸಾಮಾನ್ಯವಾದುದಲ್ಲ. ಆಯತ್ ಹೇಳೋದು ಸುವಾರ್ತೆ ಅಂತ. ಮೂಲದಲ್ಲಿ ಹೇಳಿದ ಹಾಗೆ ಸಹನೆ is equal to ಜನ್ನತ್. ಈ ಪ್ರಪಂಚದ ತಾತ್ಕಾಲಿಕ ಕಷ್ಟಗಳನ್ನು ಸಹಿಸ್ಕೊಂಡ್ರೆ ಅದಕ್ಕೆ ಪ್ರತಿಯಾಗಿ ಶಾಶ್ವತವಾದ ಸ್ವರ್ಗ ಸಿಗುತ್ತೆ ಅನ್ನೋ ಭರವಸೆ ನಮಗೆ ದೊಡ್ಡ ಶಕ್ತಿಯನ್ನು ಕೊಡುತ್ತೆ.
ನಿಜ.
ನಮ್ಮ ಯಾವುದೇ ಶ್ರಮ, ಕಣ್ಣೀರು ವ್ಯರ್ಥ ಆಗೋದಿಲ್ಲ. ಒಂದು ಸಣ್ಣ ಮುಳ್ಳು ಚುಚ್ಚಿದ ನೋವಿಗೂ ಪ್ರತಿಫಲ ಇದೆ ಅಂದಮೇಲೆ ನಾವು ಎದುರಿಸೋ ದೊಡ್ಡ ಪರೀಕ್ಷೆಗಳಿಗೆ ಅಲ್ಲಾಹನ ಬಳಿ ಖಂಡಿತವಾಗಿಯೂ ದೊಡ್ಡ ಪ್ರತಿಫಲ ಇರುತ್ತೆ.
ಹಾಗಾದ್ರೆ ಕೊನೆಯದಾಗಿ, ಪರೀಕ್ಷೆಗಳು ಬಂದಾಗ ನಾವು ಭಯಪಡೋ ಬದಲು ಅದನ್ನ ಅಲ್ಲಾಹ ನಮ್ಮ ಮೇಲೆ ತೋರ್ಸ್ತಿರೋ ಪ್ರೀತಿಯ ಒಂದು ರೂಪ ಅಂತ ಭಾವಿಸಬಹುದಾ? ಇದು ಕೇಳಲು ಸ್ವಲ್ಪ ವಿಚಿತ್ರ ಅನ್ಸಿದ್ರೂ ಇದರಲ್ಲಿ ಒಂದು ಆಳವಾದ ತತ್ವ ಇದೆ.
ಹೌದು, ಇದು ಅತ್ಯಂತ ಸುಂದರವಾದ ಯೋಚನೆ. ಅಲ್ಲಾಹ್ ಯಾರನ್ನ ಹೆಚ್ಚು ಪ್ರೀತಿಸ್ತಾನೋ ಅವರನ್ನ ಹೆಚ್ಚು ಪರೀಕ್ಷಿಸ್ತಾನೆ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಪರೀಕ್ಷೆಗಳ ಮೂಲಕವೇ ಅವನು ನಮ್ಮ ಪಾಪಗಳನ್ನು ತೊಳಿತಾನೆ, ನಮ್ಮನ್ನ ಶುದ್ಧೀಕರಿಸ್ತಾನೆ, ಮತ್ತೆ ತನ್ನ ಸನ್ನಿಧಾನದಲ್ಲಿ ನಮ್ಮ ಪದವಿಯನ್ನ ಹೆಚ್ಚಿಸ್ತಾನೆ. ಕಷ್ಟಗಳು ನಮ್ಮನ್ನ ದೇವರಿಗೆ ಇನ್ನಷ್ಟು ಹತ್ರ ತರ್ತವೆ. ಹಾಗಾಗಿ ಪರೀಕ್ಷೆಗಳು ನಿಜವಾಗಿಯೂ ಪ್ರೀತಿಯ ಒಂದು ರೂಪ.
ಇಂದಿನ ನಮ್ಮ ಚರ್ಚೆ ಈ ಆಯತ್ನ ಆಳವಾದ ಸಂದೇಶವನ್ನ ನಿಜವಾಗಿಯೂ ಮನಮುಟ್ಟುವಂತೆ ಮಾಡಿದೆ. ಜೀವನದ ಪರೀಕ್ಷೆಗಳು ಅನಿವಾರ್ಯ, ಆದರೆ ಅವುಗಳನ್ನ ನಾವು ನೋಡೋ ದೃಷ್ಟಿಕೋನ ಮತ್ತೆ ಎದುರಿಸೋ ಸಹನೆಯ ಮನೋಭಾವವೇ ನಮ್ಮನ್ನ ಶಕ್ತಿಯುತಗೊಳಿಸುತ್ತೆ. ಕೊನೆಯಲ್ಲಿ ಮೂಲದಲ್ಲಿ ಉಲ್ಲೇಖಿಸಲಾದ ಒಂದು ಪ್ರಾರ್ಥನೆಯೊಂದಿಗೆ ಮುಗಿಸೋಣ.
ಶಾಂತ ಮತ್ತು ಗಂಭೀರ ಧ್ವನಿಯಲ್ಲಿ, ಯಾ ಅಲ್ಲಾಹ್, ನಮ್ಮ ಮೇಲೆ ಬರುವ ಪರೀಕ್ಷೆಗಳಲ್ಲಿ ನಮಗೆ ಸಹನೆ, ಶಕ್ತಿ ಮತ್ತು ಸ್ಥಿರತೆಯನ್ನು ನೀಡು. ಕಷ್ಟಗಳನ್ನು ಸುಲಭ ಮಾಡು. ನಷ್ಟಗಳ ಜಾಗದಲ್ಲಿ ಉತ್ತಮ ಪ್ರತಿಫಲ ನೀಡಿ. ನಮ್ಮ ಹೃದಯಗಳನ್ನು ನಿನ್ನ ಮೇಲೆ ಮಾತ್ರ ನೆಚ್ಚುವಂತೆ ಮಾಡು. ಆಮೇನ್.
ಆಮೇನ್.
ನಾವು ಇಡೀ ಚರ್ಚೆಯಲ್ಲಿ ನಷ್ಟಗಳ ಬಗ್ಗೆ ಮಾತಾಡಿದ್ವಿ, ಆದ್ರೆ ಇಮಾಮ್ ಅಲ್ ಗಜಾಲಿಯವರ ಸಹನೆಯ ವ್ಯಾಖ್ಯಾನ ಇದೆಯಲ್ಲ, ಅದು ಒಂದು ಲಾಭದತ್ತ ಬೆರಳು ತೋರಿಸುತ್ತೆ. ಅದೇ ಏಕಾಗ್ರಚಿತ್ತದ ಹೃದಯ.
ಇದು ನಮ್ಮನ್ನ ಯೋಚಿಸುವಂತೆ ಮಾಡುತ್ತೆ. ನಾವು ನಷ್ಟ ಅಂತ ಭಾವಿಸೋ ಸಂಗತಿಗಳು, ಅಂದ್ರೆ ಸಂಪತ್ತು, ಆರೋಗ್ಯ ಅಥವಾ ಪ್ರೀತಿಪಾತ್ರರ ಅಗಲಿಕೆ, ಇವು ಬೇರೆ ಯಾವ ರೀತಿಯಲ್ಲಿ ಆಳವಾದ ಆಧ್ಯಾತ್ಮಿಕ ಲಾಭಕ್ಕೆ ದಾರಿಯಾಗ್ಬೋದು. ಬಹುಶಃ ಈ ನಷ್ಟಗಳೇ ನಮ್ಮನ್ನ ಈ ಪ್ರಪಂಚದ ವ್ಯಾಮೋಹದಿಂದ ಮುಕ್ತಗೊಳಿಸಿ ನಮ್ಮ ಹೃದಯವನ್ನು ಸಂಪೂರ್ಣವಾಗಿ ಸೃಷ್ಟಿಕರ್ತನ ಕಡೆಗೆ ತಿರುಗಿಸಲು ಒಂದು ಅವಕಾಶವೇ.